ಹಾಯ್ ಫ್ರೆಂಡ್ಸ್, ನಮಸ್ತೆ, welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಫ್ರೆಂಡ್ಸ್, ನಾವಿವಾಗ ಹೈಸ್ಕೂಲ್ ಫೀಲ್ಡಿಗೆ ಬಂದಿದ್ದೀವಿ ಹಿಂದೂ ಮಹಾಗಣಪತಿ ನೋಡ್ಲಿಕ್ಕೆ, ಹಿಂದೂ ಮಹಾಗಣಪತಿ ಮಂಟಪನ ನೋಡ್ಲಿಕ್ಕೆ. ಇವಾಗ ರಾತ್ರಿ 7 ಗಂಟೆ ಆಗೈತೆ. ಇವಾಗ ರಾತ್ರಿ ವೈಬ್ಸ್ ಇದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಎಲ್ಲ ಹುಡುಗರು ಇಲ್ಲೇ ಟೆಂಟ್ ಹಾಕಿದ್ದಾರೆ. ಅಷ್ಟೊಂದು ಹಿಂದೂ ಮಹಾಗಣಪತಿ ಅಂದ್ರೆ ಎಲ್ರಿಗೂ ಒಂದು ಖುಷಿ ಇದ್ದೇ ಇರುತ್ತಲ್ವಾ, ಹಂಗಾಗಿ ಎಲ್ಲರೂ ಹುಡುಗರೆಲ್ಲ ಇಲ್ಲೇ ಬಂದಿರ್ತಾರೆ ಪಾಪ. ನೋಡ್ರಿ, ಬಾವುಟ ಎಷ್ಟು ಚೆನ್ನಾಗಿ ಹಾರಾಡ್ತಾ ಐತೆ, ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತೈತೆ ನೋಡ್ರಿ. high school field ಅಂದ್ರೆ ಹೆಂಗೈತೆ,
ಎಲ್ಲ ಹಾಕಿದಾರ ಆಲ್ರೆಡಿ.
ಓಪನ್ ಆಗಿದಾವೆ ಎಲ್ಲ, ಇದು ಮಾಡಿದಾರೆ ನೋಡ್ರಿ, ಎಲ್ಲ ಜೋಡ್ಸಿಕ್ಕಿದ್ದಾರೆ ಆಗ್ಲೇ. ಜಾಯಿಂಟ್ ವೀಲ್ ರೆಡಿ ಆಗೈತೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಕಂಪ್ಲೀಟ್ ಮಾಡಿದ್ಮೇಲೆ ಆ ಕೆಲಸ ಕೈಗೆತ್ಕೊಂತಾರೆ ಅನ್ಸುತ್ತೆ. ಮುಕ್ಕಾಲ್ ಭಾಗ ನಮ್ಮ ಗಣೇಶನ ಕೈಲಿ. ವರ್ಕರ್ಸ್ಗೆ ಯಾರಿಗೂ ಕನ್ನಡ ಬರಲ್ಲ, ಹಂಗಾಗಿ ಅವ್ರ ಹತ್ರ ಏನ್ ಕೇಳಬೇಕು ಅಂತಾನೂ ಗೊತ್ತಾಗಲ್ಲ ನಮಗೆ, ಹಿಂದಿ ಬರದೇ ಇರೋದ್ರಿಂದ. ನೋಡೋಣ, ಯಾರನ್ನಾದ್ರೂ ಮಾತಾಡ್ಸೋಕೆ ಟ್ರೈ ಮಾಡ್ತೀವಿ, ಅವ್ರ ಬಾಯಿಂದನೇ ಒಂದ್ ಸ್ವಲ್ಪ ಕೇಳೋಣ. ಇಲ್ಲಿ ಕೆಲಸ ಮಾಡ್ತಿರೋರಾದ್ರೆ ಅವ್ರಿಗೆ ಸ್ವಲ್ಪ ಗೊತ್ತಿರುತ್ತೆ ಇದ್ರ ಬಗ್ಗೆ ಸ್ವಲ್ಪ ಎಲ್ಲ, ಏನ್ ಮಾಡ್ತಿದ್ದಾರೆ, ಹೇಗ್ ಮಾಡ್ಬೇಕು ಅನ್ನೋದೆಲ್ಲ. ಹಂಗಾಗಿ ನೋಡಿ, ಇವೆಲ್ಲ ಇನ್ನು ಮೇಲೆ ಹೋಗ್ತವೆ ಅಂತ ಕಾಣಿಸುತ್ತೆ ನೋಡಿ. ಇವನ್ನೆಲ್ಲ ಇಷ್ಟು ರೆಡಿ ಮಾಡ್ಕೊಂಡೆ ಮೇಲೆ ಒಂದೇ ಸರಿಗೆ ಫಿಕ್ಸ್ ಮಾಡಂಗ್ ಕಾಣಿಸ್ತಾರೆ. ಎಲ್ಲ ಈ ತರ ಎಲ್ಲ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿದ್ಮೇಲೆ ಮೇಲೆ ಫಿಕ್ಸ್ ಮಾಡಂಗ್ ಕಾಣ್ತಾರೆ ನೋಡು, ಆ ತರ ಜೋಡಿಸ್ತಾರೆ ಅಂತ ಕಾಣಿಸುತ್ತೆ. ಹೌದು, ಇವೆಲ್ಲ ಅಲ್ಲಿಗೆ ಹೋಗ್ತವೆ. ಈ ಕಡೆ ಗೋಪುರ ಮತ್ತೆ ಈ ಕಡೆ ಗೋಪುರ ಬೇಬಿ ಪಿಂಕ್ ಕಲರೇ ಬರುತ್ತೆ, ನಡುವೆ ಮಾತ್ರ ಯೆಲ್ಲೋ ಕಲರ್ ಬರುತ್ತೆ, ಗೋಲ್ಡ್ ಕಲರ್ ಅಲ್ಲಿ. ಇಷ್ಟರ ಮಟ್ಟಿಗೆ ವರ್ಕ್ ನಡೀತಾ ಐತೆ ಫ್ರೆಂಡ್ಸ್. ನೋಡಿ, ಇವಾಗ ಗಣೇಶನ್ ಕೂರೋ ಸ್ಟೇಜ್ನ ರೆಡಿ ಮಾಡ್ತಾ ಇದ್ದಾರೆ. ಬನ್ನಿ, ಇವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ಏನ್ ನಿಮ್ಮ ಹೆಸರು?
ಮೈಕ್
ಜೊಳ್ಳಿಗುರು ಅಂತ.
ಜೊಳ್ಳಿಗುರು. ಫ್ರೆಂಡ್ಸ್ ನೋಡಿ, ನಮ್ಮ ಜೊಳ್ಳಿಗುರು ಸರ್ ಅವರು ಮಾತಾಡ್ತಿದ್ದಾರೆ ಈ ಗಣೇಶನ್ ಬಗ್ಗೆ. ಹೇಳಿ ಸರ್, ಇದು ಇವಾಗ ಎಲ್ಲಿವರೆಗೂ ಬಂತು, ಏನೇನ್ ಆಗ್ತಾ ಇದೆ?
7ನೇ ವರ್ಷದ ಹಿಂದೂ ಮಹಾಗಣಪತಿ. ಈ ಸರಿ ದಾವಣಗೆರೆಯಲ್ಲಿ ಕಳೆದ ಬಾರಿ ನಾವು ಕೇದಾರ್ನಾಥ್ ಮಾಡಿದ್ವಿ, ಈ ಸರಿ ಕಾಶಿ ವಿಶ್ವನಾಥ ಟೆಂಪಲ್ ಮಾಡ್ತಿದೀವಿ.
ಹಾ,
ದಾವಣಗೆರೆ ಜಿಲ್ಲೆಯಲ್ಲಿ 18 ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆ ಹೊಂದಿದ್ದೀವಿ. ಎಲ್ಲರೂ ಕಾಶಿ ಹೋಗಿ ಕಾಶಿ ವಿಶ್ವನಾಥನ ದರ್ಶನ ಮಾಡ್ಲಿಕ್ಕೆ ಆಗಲ್ಲ ಅನ್ನೋದಕ್ಕೋಸ್ಕರನೇ ನಾವು ಕಾಶಿ ವಿಶ್ವನಾಥ ಟೆಂಪಲ್ ಮಾಡ್ತಾ ಇದೀವಿ.
ಥೀಮಲ್ಲಿ ಇಲ್ಲಿ ಮಾಡ್ತಾ ಇರೋದು ತುಂಬಾ ಖುಷಿ ಆಗ್ತಿದೆ. ಈಗ ಮುಕ್ಕಾಲ್ ಭಾಗ ಕೆಲಸ ಎಲ್ಲ ನಡೀತಾ ಇದೆ.
ಕೊನೆ ಹಂತಕ್ಕೆ ಬಂದಿದೆ.
ಹೌದು,
ಇನ್ನೊಂದು 3-4 ದಿವಸದಲ್ಲಿ ಪೂರ್ತಿ ಕಂಪ್ಲೀಟ್ ಕ್ಲಿಯರ್ ಆಗುತ್ತೆ.
ಕಂಪ್ಲೀಟ್ ಆಗುತ್ತೆ. ಮತ್ತೆ ಡ್ರಾಮಾ ಎಲ್ಲ ಇರುತ್ತಾ?
ಎಲ್ಲ ಕಾಶಿ ವಿಶ್ವನಾಥಕ್ಕೆ ಏನಕ್ಕೆ ಸಂಬಂಧಪಡುತ್ತೆ ಅದೇ ಸ್ಟೋರಿ ನಾವು ಈ ಸರಿ ಶೋ ಮಾಡ್ತಾ ಇದ್ದೀವಿ.
ಹಾ
ದಾವಣಗೆರೆ ಜಿಲ್ಲೆ ಜನತೆ, ಅಕ್ಕಪಕ್ಕ ಜಿಲ್ಲೆ ಜನತೆ ಬಂದು ಈ ಒಂದು ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ ಮಹಾಮಂಟಪ. ಇದನ್ನು ವೀಕ್ಷಣೆ ಮಾಡಿ ಎಲ್ಲರೂ ಕಾಶಿಗೆ ನೋಡ್ಲಿಕ್ಕಾಗಲ್ಲ, ಇಲ್ಲೇ ಬಂದು ವೀಕ್ಷಣೆ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ದಯಮಾಡಿ ಹಿಂದೂ ಮಹಾಗಣಪತಿ ಟ್ರಸ್ಟ್ ವತಿಯಿಂದ ನಾವೆಲ್ಲರಿಗೂ ಕೇಳ್ಕೊಳ್ತೀನಿ, ಬಂದು ಇಲ್ಲಿ ದರ್ಶನ ಮಾಡಿ.
ಸರ್, ಎಷ್ಟು ದಿನ ಇಡ್ತೀರಾ ಗಣೇಶನ?
30 ದಿನಗಳ ಕಾಲ ಇರುತ್ತೆ ಈ ಸರಿ.
ಮತ್ತೆ ಗಣೇಶ ಅಂದ್ರೆ dj ಅನ್ನೋ ಒಂದಿರುತ್ತಲ್ವಾ ಎಲ್ರಿಗೂ, ಎಲ್ಲಿಂದ ಬರುತ್ತೆ ಏನು ಅನ್ನೋ ಒಂದು ಕ್ಯೂರಿಯಾಸಿಟಿ.
ಪ್ರತಿ ಸರಿ 5 ಕೊಡ್ತೀವಿ. ಬೆಳಗಾಂ, ಹುಬ್ಳಿ, ಹಾವೇರಿಯಿಂದ ಬರುತ್ತೆ.
dj ಎಷ್ಟು ತರಿಸ್ತೀರಾ?
5 dj. ಕಳೆದ ಬಾರಿನೂ 5 ಕೊಟ್ಟಿದ್ದಾರೆ, ಈ ಸರಿನೂ 5ಕ್ಕೆ ಅವಕಾಶ ಇದೆ. ನಾವಿನ್ನು ಕೆಲವರು ಹೆಚ್ಚಿನ dj ಹಾಕ್ಬೇಕು ಅಂತ ಕೇಳ್ಕೊಳ್ತಿದ್ದಾರೆ. ಜಿಲ್ಲಾಡಳಿತ ಆಗಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಅವಕಾಶ ಕೊಡಲ್ಲ, ಇರೋ 5 ಇರೋ ಅದನ್ನೇ ಕಂಟಿನ್ಯೂ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ ನಮಗೆ.
ಜಿಲ್ಲೆ ದಾವಣಗೆರೆ ಹಿಂದೂ ಮಹಾಗಣಪತಿ ಒಂದು ವಿಶಿಷ್ಟವಾದಂಥ ರೀತಿಯಲ್ಲಿ ನಾವು ನಡೆಸ್ತಿದ್ದೀವಿ. ಯಾವುದೇ ಸಾರ್ವಜನಿಕರಿಂದ ಹಣ ದೇಣಿಗೆ ಸಂಗ್ರಹಣೆ ಇಲ್ಲ. ಯಾವುದೇ ರಾಜಕಾರಣಿಗಳಾಗಲಿ ಯಾವುದೇ ವ್ಯಕ್ತಿಗಳಿಂದ ದೇಣಿಗೆ ತಗೊಳಲ್ಲ. ಕೊಡ್ತಕ್ಕಂಥವ್ರು ಹೂವಿನ ಹಾರ ಕೊಡ್ಬೋದು, ಪ್ರತಿನಿತ್ಯ ಪ್ರಸಾದ ವ್ಯವಸ್ಥೆ ಪ್ರಸಾದ ಕೊಡ್ಬೋದು. ನಂತರ ಅನ್ನ ಸಂತರ್ಪಣಾ ಕಾರ್ಯಕ್ರಮ ದೊಡ್ಡ ಪ್ರಮಾಣದಲ್ಲಿ ಮಾಡ್ತೀವಿ. ಅದಕ್ಕೆ ದವಸ ಧಾನ್ಯಗಳನ್ನು ಕೊಡ್ಬೋದು ವಿನಃ ಯಾವುದೇ ಹಣದ ರೂಪದಲ್ಲಿ ಯಾವುದೇ ದೇಣಿಗೆ ನಾವು ತಗೊಳ್ಳೋದಿಲ್ಲ.
ನೀವೊಬ್ರೇ ಮೇಂಟೈನ್ ಮಾಡ್ತಾ ಇರೋದು?
ಇಲ್ಲ, ಟ್ರಸ್ಟ್ ಇದೆ, ಹಿಂದೂ ಮಹಾಗಣಪತಿ ಟ್ರಸ್ಟ್ ಇದೆ, ಮೆಂಬರ್ಸ್ಗಳಿದ್ದಾರೆ, ಎಲ್ಲರೂ ನಾವೇ ಹಾಕಿ ಇದನ್ನ ಇಷ್ಟೊಂದು ಅದ್ದೂರಿ ಮಾಡ್ತಿದ್ದೀವಿ.
Thank you sir.
Friends, ನಿಮ್ಗೆಲ್ಲ ಗೊತ್ತೇ ಇರುತ್ತೆ ಗಣೇಶನ ಬಗ್ಗೆ ಎಷ್ಟೊಂದು ಮಾಹಿತಿನ ನಾವಿಲ್ಲಿ ತಿಳ್ಕೊಂಡ್ವಿ. ಇವಾಗ ನಾವು ಹೇಳೋದಕ್ಕಿನ್ನೂ ಸರ್ ಹತ್ರನೇ ನಾವು ಕೇಳಿದ್ದು, ನಿಮ್ಗೆಲ್ಲರಿಗೂ ಅವರಿಂದನೇ ಮಾಹಿತಿ ಸಿಕ್ಕಿರೋದು ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಅಂತ ಅನ್ಕೊಳ್ತೀನಿ. ಇದೇ ಪ್ಲೇಸ್ ಅಲ್ಲೇ ಡ್ರಾಮಾ ಪ್ಲೇಸ್ ಇಲ್ಲೇ ನಡೆಯೋದು, ಮತ್ತೆ ಗಣೇಶ ದೊಡ್ಡ ಗಣೇಶ ಕೂರ್ಸೋದು ಇಲ್ಲೇನೆ. ಇಲ್ಲಿ
ಇಲ್ಲಿ ಪೂಜೆ ಗಣೇಶ ಮತ್ತೆ ಇನ್ನೊಂದು ಗಣೇಶ ಇಲ್ಲಿ ಕೂರುತ್ತೆ.
ಫ್ರೆಂಡ್ಸ್ ನೋಡಿ, ಔಟ್ಲುಕ್ ಈ ತರ ಕಾಣ್ತೈತೆ, ತುಂಬಾ ಚೆನ್ನಾಗಿ ಕಾಣ್ತೈತೆ ನೋಡಿ, ಎಷ್ಟು ನೀಟಾಗಿ ಅದು ಗೊತ್ತಾಗ್ತೈತೆ. ಕಾಶಿ ವಿಶ್ವನಾಥ ದೇವಸ್ಥಾನದ ಮಂಟಪ ಇಷ್ಟು ನೀಟಾಗಿ ಬರ್ತಾ ಇದೆ ನೋಡಿ.
ಇಲ್ಲಿ
ಒಂದು ನೋಡಿ, ಹಾ ನೋಡಿ, 70% ಕೆಲಸ ಎಲ್ಲ ಫುಲ್ ಮುಗ್ದೋಗೈತೆ ಅಲ್ವಾ. ಇನ್ನ ಹಾ ಎಂಟ್ರೆನ್ಸ್ ಗೇಟ್ ಒಂದು, ಮತ್ತೆ ಇದೆಲ್ಲ ಫುಲ್ ಕವರ್ ಮಾಡ್ತಾರೆ.
ಎಂಟ್ರೆನ್ಸ್ ಗೇಟ್.
ಇದು ಫುಲ್ ಹೋಗಕ್ಕೆ, ದರ್ಶನಕ್ಕೆ ಹೋಗಕ್ಕೆ ಇದೆಲ್ಲ. ಇದು ಎಂಟ್ರಿ ಆ ಕಡೆಯಿಂದ ಬಂದ್ರೆ ಎಕ್ಸಿಟ್ ಈ ಕಡೆಯಿಂದ ಹಿಂಗೆ.
ಒಂದು ಬಂಗಾರದ ಜಿಂಕೆ ನೋಡ್ರಿ.
ಫ್ರೆಂಡ್ಸ್ ನೋಡಿ, ಔಟ್ಲುಕ್ ಈ ತರ ಇದೆ. ತುಂಬಾ ಖುಷಿ ಆಗ್ತಾ ಇದೆ ನನಗಂತೂ ಇವತ್ತು. ಫ್ರೆಂಡ್ಸ್, ನಿಮ್ಗೆ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ ಇವತ್ತಿನ ಗಣೇಶನ ಅಪ್ಡೇಟ್. ಇವತ್ತು ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಹಿಂದೂ ಮಹಾಗಣಪತಿ ಇದು ಎಲ್ಲರಿಗೂ ಶೇರ್ ಮಾಡಿ. ಫ್ರೆಂಡ್ಸ್, ಇಲ್ಲಿ ಬಾವುಟ ಹಾರಾಡೋದು ನೋಡಕ್ಕೆ ಒಂದು ಖುಷಿ ಅನ್ಸುತ್ತೆ ಅಲ್ವಾ. ಚಿನ್ನಿ ಬೈಕ್ ತರಕ್ ಹೋಯ್ದಾಳೆ.
ಹಂಗ್ ಬರ ಬಾ.